ನನ್ನ ಸೋದರಿಯರು ಅವನ್ನ ತಮ್ಮ ಮುಂದೆ ಉಣಬಡಿಸ್ತಾರೆ. ನಾನು ಅದರ ಅರ್ಥವನ್ನ ನಿಮಗೆ ಹೇಳ್ತಾ ಹೋಗ್ತೀನಿ. ಪ್ರತಿಯೊಂದು ಹಾಡಿನ ಅರ್ಥ ಇದೇ ರೀತಿ ತಯಾರಾಗಿರುವ ಹಾಡುಗಳು ಯಾವ ಪುಸ್ತಕದಾಗ ಬರ್ದಿಲ್ಲ, ಏನಿಲ್ಲ, ಹಿಂಗ ತಯಾರಾಕಿದ್ದು ನೋಡಿ. ಬರೀ ಹಿಂಗೆ ಇಂಥ ಕಾಗದಗಳು ತಲೆಯಾಗ ಬರ್ತಿತ್ತು, ಏನ್ ತಲೆಯಾಗ ಬರ್ತಿತ್ತು ಅದನ್ನ ಮೂಡಿಸ್ತಿದ್ರು ಗುರುಗಳು. ಕರೆದರೆ ಬರಬಾರದೇ ಗುರುವೇ, ನಾನು ನಿನಗೆ ಬೇಸರವೇ ಅಂತ. ಭಕ್ತಿ ಮಾಡುವೆ, ನಿನ್ನ ಸ್ಮರಣೆಯಲ್ಲಿ ಇರುವೆನು, ದಯವಿಟ್ಟು ಕರುಣೆ ತೋರಿ ಒಮ್ಮೆ ನೀ ಬಾ ಗುರುವೇ. ಈಗ ಬೇಡ್ಕೊಂಡೇ ಪ್ರಯೋಜನ? ಇದ್ದಾಗ ಕಾಯ್ಕೋಬೇಕಂತಲ್ಲ, ಸುಳ್ಳಲ್ಲ. ನಿನ್ನ ಕಾಣದ ಜೀವ ಕಂಗಾಲಾಗಿದೆ ಎಂದು, ನಿನ್ನ ಕಾಣದ ಜೀವ ಕಂಗಾಲಾಗಿದೆ ಎಂದು ನನ್ನ ತಪ್ಪಿನ ಅರಿವು ತಿಳಿದು ಹೋಗಿದೆ ಗುರುವೇ. ಒಮ್ಮೆ ನೀ ಮುಖ ತೋರಿ ಧನ್ಯನ ಮಾಡು ತಂದೆ. ರಾಮಕೃಷ್ಣ ನಾಮ ಜಗವ ತುಂಬಲಿ ತಂದೆ. ಇನ್ನೆಂದಿಗೂ ನಾನು ನಿಮ್ಮ ಬಿಡಲಾರಿ ಸ್ವಾಮಿ. ರಾಮಕೃಷ್ಣ ನಾಮವೇ ನನ್ನ ಉಸಿರು, ರಾಮಕೃಷ್ಣ ನಾಮ ಜಗವ ತುಂಬಿದೆ ಗುರುವೇ. ಅಣುರೇಣು ತೃಣಗಳಲ್ಲಿ ನೀವೇ ತುಂಬಿರುವಾಗ ಇನ್ನೇನು ಬೇಡದೈತಿ? ಎಂತಹ ಅನುಭವಗಳಿರ್ತಾವ್ರಿ ನಿಮ್ಮೆಲ್ಲರ ಹೃದಯದಲ್ಲೂ ಬರುವಂತಹ ಶಬ್ದಗಳಿವು. ಯಾರೊಬ್ಬರು ಬರೆದದ್ದು ಅಲ್ಲೇವು, ಯಾರೊಬ್ಬರ ಸಲುವಾಗಿ ಅಲ್ಲ. ಏನೋ ಒಂದು ದೇಹವನ್ನು ಮುಂದಿಟ್ಟುಕೊಂಡು ಬರೀತಾರೆ ಅಷ್ಟೇ. ಆದ್ರೆ ಅಪ್ಪವರಿದ್ದಾಗಾದ್ರೂ ಹೇಳ್ತಿದ್ರು, ಒಬ್ಬರನ್ನು ತಗೊಂಡ ಒಂದು ದೇಹವನ್ನು ಮುಂದಿಟ್ಟುಕೊಂಡ ನರಸಿಂಹೇಶ್ವರ ಮಹಾರಾಜರು ತನ್ನ ಶಿಷ್ಯನ ಕೀರ್ತಿಯನ್ನ ಬೆಳೆಸೋದಕ್ಕೆ ಮಾಡಿದಂತಹ ಉಪಾಯ ಅಂತ ಹೇಳ್ತಿದ್ರು. ಇದು ಯಾರು ಬರೆದದ್ದು ಅಲ್ಲ, ಗುರುನಾಥನ ಕೃಪೆ. ಗುರುನಾಥನೇ ಇವುಗಳನ್ನ ತನ್ನಿಂದ ತಾನೇ ನಿರ್ಮಾಣ ಮಾಡಿದ್ದಾನ. ಆತ್ಮೀಯ ತಾಯಂದಿರೇ, ದಯವಿಟ್ಟು ಬೇಸರಗೊಳ್ಳದೆ ಇಂಥ ಗುರುನಾಥನ ಒಂದು ಚರಿತ್ರೆಯನ್ನ, ನಿಮ್ಮ ಹೃದಯದಲ್ಲಿರುವಂತಹ ಶಬ್ದಗಳನ್ನ ಕೇಳಿ ನೀವು ಮತ್ತೊಮ್ಮೆ ಮಗದೊಮ್ಮೆ ಅವುಗಳನ್ನ ನೀವು ಕೇಳಿಕೊಂಡು ನಿಮ್ಮ ಜೀವನವನ್ನ, ನಮ್ಮೆಲ್ಲರ ಜೀವನವನ್ನ ಪಾವನ ಮಾಡಿಕೊಳ್ಳೋಣ ಅನ್ನುತ್ತಾ ಈಗ ಸಂಗೀತ ಕಾರ್ಯಕ್ರಮವನ್ನ ಆರಂಭಿಸೋಣ. ದಯವಿಟ್ಟು ತಾಯಂದಿರೇ, ಈ ಒಂದನೇ ಪ್ರಥಮ ಪುಣ್ಯ ಸ್ಮರಣೆಯನ್ನ ಭಕ್ತಿಪೂರ್ವಕವಾಗಿ ನಾವುಗಳೆಲ್ಲ ಆರಾಧಿಸಿ ಹಂಬಲಿಸಿ ಮಾಡೋಣ ಅಂತ ಹೇಳ್ತಾ ಈಗ ಸಂಗೀತಗಾರರು ದಯವಿಟ್ಟು ಬರಬೇಕು ಅಂತ ಕೇಳ್ಕೊತೀನಿ. ಇಲ್ಲಿ ಬರ್ರಿ, ಹೋಗ್ರಿ, ಕಡೆ ಕಡೆ ಬರ್ರಿ.